ನಮಸ್ಕಾರ, Karnataka Tak ಸ್ವಾಗತ. ನಾನು ಪ್ರಸನ್ನ ಹೆಗ್ಡೆ. ಬೆಂಗಳೂರು ಅಂದ ತಕ್ಷಣ ನಮ್ಗೆಲ್ಲ ನೆನಪಾಗ್ತಾ ಇದ್ದಿದ್ದು ಇಲ್ಲಿನ ಟ್ರಾಫಿಕ್ ಇರ್ಬೋದು, ಜನಸಂದಣಿ ಇರ್ಬೋದು, ಅಯ್ಯಪ್ಪ ಅದ್ ಹೆಂಗ್ ಬೆಂಗಳೂರಲ್ಲಿ ಬದುಕ್ತಾರೋ, ಅಷ್ಟು ಗುಂಪು ಗುಂಪಾಗಿ ಜನ, ಈ ರೀತಿಯಾಗಿ ಒಂದಿಷ್ಟು ಥಾಟ್ಗಳು ಬೆಂಗಳೂರಿನ ಹೆಸರು ಕೇಳಿದಾಗ ನಮ್ಮ ತಲೆಯಲ್ಲಿ ಬರ್ತಾ ಇತ್ತು. ಇತ್ತೀಚಿನ ಕೆಲ ವರ್ಷಗಳನ್ನ ಗಮನಿಸ್ತಾ ಹೋದ್ರೆ ಇದಕ್ಕೆ ಇನ್ನೊಂದನ್ನ ನಾವು ಸೇರ್ಪಡೆ ಮಾಡ್ಕೋಬೇಕು. ಅದೇನು ಹಾಗಿದ್ರೆ? ಅದು ನೀರಿನ ಅಭಾವ. ಬೆಂಗಳೂರಿಗೆ ಹೋದ್ರೆ ನೀರಿಲ್ಲ ಅಂದ್ರೂ ನಾನು ಬದುಕ್ತೀನಿ ಅನ್ನುವಂತಹ ಮನಸ್ಥಿತಿ ಇರುವವರು ಬೆಂಗಳೂರಿಗೆ ಬರಬೇಕು ಅನ್ನುವಂತಹ ಮಾತುಗಳು ಈಗ ಬೆಂಗಳೂರಿಗರ ಬಾಯಿಂದನೇ ಕೇಳಿ ಬರ್ತಾ ಇದೆ. ಇದಕ್ಕೆ ಕಾರಣ ಏನು? ಮಳೆಯ ಅಭಾವ ಒಂದ್ ಕಡೆ ಆದ್ರೆ, ಆದ ಮಳೆಯನ್ನ, ಆ ಮಳೆ ನೀರನ್ನ ಹಿಡಿದಿಟ್ಕೊಳ್ಳುವಲ್ಲಿ ಕೂಡ ನಾವು ವಿಫಲರಾಗ್ತಿದೀವ. ಪರಿಸರ ನಾಶ ಈಗ ಒಂದು ಈ ಸ್ಥಿತಿಯನ್ನ ತಂದಿಟ್ಟಿದ್ಯಾ? ಹೀಗೆ ಹತ್ತಾರು ಪ್ರಶ್ನೆಗಳು ನಮ್ಮನ್ನ ಕಾಡ್ತಾ ಇವೆ. ಇದ್ರ ಬಗ್ಗೆ ಒಂದಿಷ್ಟು ಮಾತುಕತೆಯನ್ನ ನಾವು ಮಾಡ್ತಾ ಹೋಗೋಣ. ನನ್ನ ಜೊತೆ ಇಬ್ರು ಗೆಸ್ಟ್ ಕೂಡ ಇವತ್ತಿನ ಲೈವ್ ಅಲ್ಲಿ ಜಾಯಿನ್ ಆಗಿದ್ದಾರೆ, ಅವರನ್ನು ಕೂಡ ಮಾತಾಡ್ಸ್ತಾ ಹೋಗ್ತೀನಿ. ಮೊದಲನೇದಾಗಿ ಅವರ ಪರಿಚಯವನ್ನ ನಿಮ್ಗೆ ಮಾಡಿಸ್ಬಿಡ್ತೀನಿ. ಒಬ್ರು ಕಾತ್ಯಾಯಿನಿ ಚಾಮರಾಜ್ ಅಂತ, executive trustee, Civic Bengaluru. Madam, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೇನೆ ಜಿಬಿ ಜಮಾಲ್ ಅವರು, ವೈಟ್ ಫೀಲ್ಡ್ ರೈಸಿಂಗ್ ಸದಸ್ಯರು.
ನಮಸ್ತೆ.
ಮೇಡಮ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಫಸ್ಟ್ ನಾನು ಕಾತ್ಯಾಯಿನಿ ಅವರಿಂದನೇ ಶುರು ಮಾಡ್ಬಿಡ್ತೀನಿ ಮೇಡಮ್. ಇನ್ನು ಬೇಸಿಗೆ ಆರಂಭದಲ್ಲಿ ನಾವಿದೀವಿ, ಈ ಹೊತ್ತಲ್ಲೇ ಇಷ್ಟೊಂದು ನೀರಿನ ಅಭಾವ ಆದ್ರೆ ಹೇಗೆ ಅಂತ ಮುಂದೆ?
ಅದೇ ನೋಡಿ, ನಾವು ಮಾಡ್ತಾ ಇರೋ ಯೋಜನೆಗಳು ಆ ರೀತಿ ವಿ ವಿಪರ್ಯಾಸಕ್ಕೆ ತಂದಿವೆ. ಒಂದ್ ಕಡೆ ಜನರನ್ನ ಆದಷ್ಟು ಬೆಂಗಳೂರಿಗೆ ಬನ್ನಿ ಅನ್ನೋ ರೀತಿ ಇಲ್ಲೇ ಎಲ್ಲ ಹೂಡಿಕೆ ಮಾಡಿ ಎಲ್ರನ್ನು ಇಲ್ಲಿಗೆ ಕರೀತಾ ಇದ್ದೀವಿ.
ಹ್ಮ್
ಇಲ್ಲೇ ನಾವು ಕೆಲ್ಸಗಳನ್ನ, ಈ ಎಂಪ್ಲಾಯ್ಮೆಂಟ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಹ್ಮ್
ಬಟ್ ನಮ್ಮ ಕ್ಯಾರಿಯಿಂಗ್ ಕೆಪಾಸಿಟಿ ಏನಿದೆ, ನಮ್ಮ ಸುಸ್ಥಿರತೆ ಯಾವ ರೀತಿ ಇದೆ, ನೀರ್ನ ಅವ್ರೆಲ್ರಿಗೂ ಕೊಡೋದಿಕ್ ಸಾಧ್ಯನಾ, ಅದ್ರ ಬಗ್ಗೆ ನಾವು ಯೋಚನೆನೇ ಮಾಡ್ತಾ ಇಲ್ಲ. Actually B M R D ಎನವರು ಒಂದು ಸ್ಟ್ರಕ್ಚರ್ ಪ್ಲಾನ್ ಮಾಡಿದಾಗ ಬೆಂಗಳೂರು ಮೆಟ್ರೋಪಾಲಿಟನ್ ರೀಜನ್ಗೆ ಅವಾಗ ಅವ್ರು ಹೇಳಿದ್ರು, ಕ್ಯಾರಿಯಿಂಗ್ ಕೆಪಾಸಿಟಿ ವಾಟರ್ದನ್ನ ನಾವು ಬೇಸ್ ಆಗಿಟ್ಕೋಬೇಕು ಬೆಂಗಳೂರಿಗೆ, ಅದರಂತೆ ನಾವು ಪ್ಲಾನ್ ಮಾಡಬೇಕು ಅಂತ.
hmm ಹ್ಮ್ ಹ್ಮ್
ಅದನ್ನ ನಾವು ಮರೆತು ಬಿಟ್ಟಿದ್ದೀವಿ. ಮತ್ತೆ ಸುಮ್ಮನೆ ನಾವು ಈವನ್ ರಾಮನಗರನ ನಮ್ ಜೊತೆ ಸೇರ್ಸ್ಕೋಬೇಕು ಅಂತ ಇದ್ದೀವಿ, ಅವರನ್ನು ನಾವು ಸೇರ್ಸ್ಕೊಂಡ್ಬಿಟ್ರೆ ನಮ್ ಗತಿ ಏನು ಅಂತ ಗೊತ್ತಾಗ್ತಾ ಇಲ್ಲ. Because ಇವಾಗ ಇರೋರ್ಗೆನೆ ಇರುವ ನಮ್ದು ಲೇಕ್ಗಳನ್ನೆಲ್ಲ ನಾವು ಕಲುಷಿತಾನು ಮಾಡಿದೀವಿ, ಜೊತೆಗೆ ಅವು ನೀರನ್ನ ಸಂಗ್ರಹಣೆ ಅದರಿಂದ ಆಗ್ತಾ ಇತ್ತು. ನಮ್ಮ ಹಿಂದಿನ ಕಾಲದವರು ನೀರನ್ನ ಎಷ್ಟ್ ಚೆನ್ನಾಗಿ ಸೈಂಟಿಫಿಕ್ ಆಗಿ ಮಾಡಿದ್ರು ಅಂತ ಅಂದ್ರೆ, ಒಂದ್ ಕೆರೆಯಿಂದ ಇನ್ನೊಂದ್ ಕೆರೆಗೆ ಮ್ಯಾನ್ ಮೇಡ್ ಲೇಕ್ ಅಲ್ಲಿ ಹೋಗಿ ಎಲ್ಲೂ ನೀರು ವೇಸ್ಟ್ ಆಗದೆ ಇರೋ ಹಾಗೆ ಅವ್ರು ಕಲೆಕ್ಟ್ ಮಾಡಿ ಎಲ್ಲಾನು ಲೋಕಲ್ ಆಗಿ ನಾವು ಬಳಸ್ತಾ ಇದ್ವಿ.
ಹ್ಮ್
ನಮ್ಗೆ ಕಾವೇರಿಯಿಂದ ಎಲ್ಲೂ ನೀರ್ ಬರ್ತಾ ಇರ್ಲಿಲ್ಲ.
ನಿಜ.
ಸೊ ಇದ್ದಿದ್ ನೀರ್ನಲ್ಲೇ ನಾವು ಎಲ್ರೂ ಸುಖವಾಗಿ ಇರ್ತಾ ಇದ್ವಿ.
ಹ್ಮ್
ಬಟ್ ಇವಾಗ ನಾವು ಪಾಪ್ಯುಲೇಷನ್ ತಕ್ಕಂಗೆ ನಾವು ನೀರು ನೀರಿನ ಸರಬರಾಜು ಮಾಡೋದಕ್ಕೆ ಸಾಧ್ಯ ಆಗದೆ ಇರೋಷ್ಟು ನಾವು ಪಾಪ್ಯುಲೇಷನ್ ನ ಹೆಚ್ಚಿಸ್ಕೊಂಡ್ಬಿಟ್ಟಿದ್ದೀವಿ.
ನಿಜ.
ಆಮೇಲೆ ಇದ್ ಬದ್ ಲೇಕ್ನೆಲ್ಲ ಎನ್ಕ್ರೋಚ್ ಮಾಡ್ಬಿಟ್ಟಿದ್ದೀವಿ, ಲೇಕ್ ಬೆಡ್ಗಳನ್ನ ಎನ್ಕ್ರೋಚ್ ಮಾಡ್ಬಿಟ್ಟಿದ್ದೀವಿ.
ಹ್ಮ್
ಸೊ ಸುಸ್ಥಿರತೆ ಬಗ್ಗೆ ನಾವು ಯೋಚನೆನೇ ಮಾಡಿಲ್ಲ, ಬರೀ ಹೂಡಿಕೆ ಬಗ್ಗೆ, ಹೆಚ್ಚೆಚ್ಚು ಜನ ಇಲ್ಲಿಗೆ ಬರಬೇಕು, ಇಲ್ಲಿ ಹೆಚ್ಚೆಚ್ಚು ಇಂಡಸ್ಟ್ರಿಗಳಾಗ್ಬೇಕು, ಅದ್ರ ಬಗ್ಗೆ ಗ್ರೋತ್ ಬಗ್ಗೆ ನಾವು ಯೋಚನೆ ಮಾಡಿದ್ದೀವಿ. ಸಸ್ಟೈನಬಿಲಿಟಿ ಬಗ್ಗೆ, ಸುಸ್ಥಿರತೆ ಬಗ್ಗೆ ನಾವು ಯೋಚನೆನೇ ಮಾಡಿಲ್ಲ. ಅದಕ್ಕೆ ಇದು ಕಾರಣ ಆಗಿದೆ.
ಎಸ್, ಖಂಡಿತವಾಗಿ ಮೇಡಮ್.
ಜೊತೆಗೆ ಪ್ಲಾನ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ.
ಹಾಗೇನೆ
ಯಾವ ಮನೇನೂ ಒಂದು ಬೈಲಾ ಪ್ರಕಾರ ಕಟ್ಟಕ್ಕೆ ಬಿಡ್ತಾ ಇಲ್ಲ, ಮನೆಗಳ ಸುತ್ತ ಎಂಪ್ಟಿ ಜಾಗ ಬಿಡ್ತಾ ಇಲ್ಲ.
ಅನ್ಪ್ಲಾನ್ಡ್.
ಸೊ ಅದೆಲ್ಲಾನು ಇದಕ್ಕೆ ಕಾರಣ ಆಗಿದೆ.
ನಿಜ, ತಾವು ಒಂದು ಒಳ್ಳೆ ಪಾಯಿಂಟ್ ಅನ್ನ ಇಲ್ಲಿ ಹೇಳಿದ್ರಿ. ಒಂದ್ ಕಡೆಯಿಂದ ನಾವು ನೋಡೋದಾದ್ರೆ ಡೆವಲಪ್ಮೆಂಟ್ ನೇಮ್ ಅಲ್ಲಿ ನಾವು ಒಂದಿಷ್ಟು ಇರುವಂತಹ ಮರಗಿಡಗಳನ್ನು ಕಳ್ಕೊಳ್ತಾ ಇದೀವಿ. ಎಲ್ಲೂ ಟ್ರೀಸ್ಗಳೇ ಇಲ್ಲ. ಈಗ ಹುಡ್ಕೊಂಡು ಹೋದ್ರು ಬೆಂಗಳೂರಲ್ಲಿ ಕೆಲವೊಂದಿಷ್ಟು ಏರಿಯಾಗಳನ್ನ ಬಿಟ್ರೆ, ಉಳಿದ ಕಡೆ ಕಾಂಕ್ರೀಟ್ ಬಿಟ್ರೆ ಬೇರೆ ಏನು ನಮಗ್ ಸಿಗ್ತಾ ಇಲ್ಲ.
ಹೌದು,
ಸೊ ಹೀಗಾಗಿ ನೀರು ಭೂಮಿಗೆ ಇಳಿದೇನೆ ಹೇಗೆ ಮತ್ತೆ ನಮ್ಗೆ ನೀರು ಸಿಗ್ಬೇಕು ಅಂದ್ರೆ ಸಿಗತ್ತೆ?
ಕಾಂಕ್ರಿಟೈಸ್ ಮಾಡ್ಬಿಟ್ಟಿದೀವಿ ಎಂಟೈರ್ ಬೆಂಗಳೂರು. ನಾವು ನೈನ್ಟೀನ್ ಸಿಕ್ಸ್ಟೀಸ್ ಫೋಟೋ ನೋಡಿದ್ರೆ ಸ್ಯಾಟಲೈಟ್ ಇಂದ, ಆಮೇಲೆ ಇವಾಗಿರೋ ಫೋಟೋ ನೋಡಿದ್ರೆ ಮುಂಚೆ ಎಷ್ಟು ಗ್ರೀನ್ ಆಗಿತ್ತು, ಇವಾಗ ಫುಲ್ ಗ್ರೇ ಆಗಿ ಕಾಣುತ್ತೆ. ಪ್ರತಿಯೊಂದ್ ಮನೆಯಲ್ಲೂ ನಾವು ಕಾಂಪೌಂಡ್ ನೆಲ್ಲ ಕಾಂಕ್ರಿಟೈಸ್ ಮಾಡಿದೀವಿ, ರಸ್ತೆಗಳೆಲ್ಲ ಕಾಂಕ್ರಿಟೈಸ್ ಆಗಿದೆ.
ಹ್ಮ್
ಮಳೆ ನೀರು ಇಂಗೋದಕ್ಕೆ ಜಾಗನೇ ಇಲ್ದಂಗೆ ನಾವು ಮಾಡ್ಬಿಟ್ಟಿದೀವಿ. ಸೊ ಆಮೇಲೆ ಹೆಚ್ಚು ಹೆಚ್ಚು ನಾವು ಇದಕ್ಕೆ ಸೊಲ್ಯೂಷನ್ ಆಗಿ ಬೋರ್ವೆಲ್ಗಳನ್ನ ತೆಗಿತಾ ಇದ್ದೀವಿ. ಬೋರ್ವೆಲ್ ನಲ್ಲಿ ನೀರೇ ಇಲ್ಲದೆ ಇರೋಷ್ಟು ಸ್ಥಿತಿಗೆ ನಾವು ಬಂದ್ಬಿಟ್ಟಿದೀವಿ ಇವಾಗ. ಆ ಒಂದು ಹದಿನಾರು ಸಾವಿರ ಏನೋ ಬೋರ್ವೆಲ್ ಇದ್ರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಬೋರ್ವೆಲ್ಗಳು ಇವಾಗ ಡ್ರೈ ಆಗ್ಬಿಟ್ಟಿದೆ. ಸೊ
ಅದೇ ಮೇಡಮ್, ನೀರು ಇಂಗದೇ ಇದ್ರೆ ಬೋರ್ವೆಲ್ಗಳಲ್ಲಿ ನೀರು ಬರೋದು ಎಲ್ಲಿಂದ?
ಸೊ ನಮ್ಮ ಕಾರ್ಪೊರೇಟರ್ಸ್ ಕೂಡ ಸೊಲ್ಯೂಷನ್ ನಂಗೆ ಹೆಚ್ಚೆಚ್ಚು ಬೋರ್ವೆಲ್ ತೆಗೆಯೋದೇ ಮಾಡಿದ್ದಾರೆ ಹೊರತು ಆ ಮಳೆ ಹಿಂಗಿಸೋದಕ್ಕೆ ಪ್ರತಿಯೊಬ್ರು ಅದನ್ನ ಪಾಲಿಸೋದಕ್ಕೆ, ಮತ್ತೆ ಅವರು ಬಿ ಬಿ ಎಂ ಪಿನವ್ರು ಏನು ಬಿಲ್ಡಿಂಗ್ ಡ್ರೈನ್ಗಳು ಕಟ್ತಾರೆ, ರಸ್ತೆ ಮಾಡ್ತಾರೆ, ಅವಾಗ ಸಾಕಷ್ಟು ಇಂಗು ಗುಂಡಿಗಳನ್ನೇ ಅವ್ರು ಮಾಡ್ತಾ ಇಲ್ಲ, ಎಲ್ಲಾದ್ರಲ್ಲೂ ಕಾಂಕ್ರೀಟ್ ಹಾಕೋದ್ರಲ್ಲೇ ಇರ್ತಾರೆ.
ಹ್ಮ್
ಸೊ ಅದರಿಂದ ಜನರಿಗೆ ನೀವು ರೇನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಅವರೇನೇನೆ ಎಲ್ಲಾನು ಕಾಂಕ್ರಿಟೈಸ್ ಮಾಡ್ತಾ ಇದ್ದಾರೆ.
ಹ್ಮ್
ಇದೇ ಒಂದು ವಿಪರ್ಯಾಸ.
ನಿಜವಾಗ್ಲು. ಇನ್ನೊಂದ್ ಕಡೆಯಿಂದ ನೋಡೋದಾದ್ರೆ ಮೇಡಮ್, ಈಗ ಈ ನೀರಿನ ಸಮಸ್ಯೆ ಏನಿದೆ ಇದನ್ನು ಹೋಗ್ಲಾಡ್ಸೋಕೆ ಒಂದಿಷ್ಟು ಪರಿಹಾರಗಳನ್ನ ಸರ್ಕಾರ ಕಂಡುಕೊಳ್ಳುವಂತ ಯತ್ನವನ್ನು ಮಾಡ್ತಾ ಇದೆ. D C M D K Shivakumar ಅವರ ನೇತೃತ್ವದಲ್ಲಿ ಒಂದು ಸಭೆ ಕೂಡ ಆಯ್ತು. ಅಲ್ಲಿ ಟ್ಯಾಂಕರ್ಗಳಲ್ಲಿ ನಾವು ನೀರು ಸಪ್ಲೈ ಮಾಡ್ತೀವಿ, ಹಾಲಿನ ಟ್ಯಾಂಕರ್ಗಳನ್ನು ಕೂಡ ನೀರಿನ ಸಪ್ಲೈಗೆ ಬಳಸ್ಕೊಳ್ತೀವಿ ಅನ್ನುವಂತ ಒಂದಿಷ್ಟು ತೀರ್ಮಾನಗಳು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆಯಿಂದ ಟ್ಯಾಂಕರ್ ಮಾಫಿಯಾ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಈಗ ಬೆಂಗಳೂರನ್ನು ಆಳೋಕ್ ಶುರು ಮಾಡಿದೆ. ಕಥೆಯನ್ನು ಮೇಡಮ್ ನಿಮ್ಮನ್ನು ಮುಂದೆ ಮಾತಾಡ್ಸ್ತಾ ಹೋಗ್ತೀನಿ. ಇದಕ್ಕೆ ಬಹುಶಃ ಜಿಬಿ ಅವರಿಂದ ನಾನು ಒಂದು ಆನ್ಸರ್ ನಿರೀಕ್ಷೆ ಮಾಡ್ತೀನಿ. ಟ್ಯಾಂಕರ್ಗಳ ಮಾಫಿಯಾ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್ ತಾವು?
So the tanker water, um, uh, the, there are two, two reasons for tanker water, right? Um, in Mahadevpura, hundred ten villages have been included in the larger Bengaluru city limits in two thousand eight.
Hmm
Since two thousand eight, all these hundred ten villages are waiting for Kaveri water. You have let the city grow to a large extent in the eastern part of Bangalore, but you have not made provision for supplying water.
hmm
Now, that is the reason why people are going to tanker, uh, ta-, tanker mafia, so, so to speak, but they are providing a service that the city has refused to provide. So that has to be understood, uh, properly.
Really?
The, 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 not, not everybody has dug a borewell to get water. It's not possible for everybody. If everybody had dug a borewell, then the our crisis would have started some five, ten years ago.
hmm
But tanker, tanker lobby or tanker vendors are providing that water. But another point that has to be understood is, uh, water is a public good.
hmm
All of us, all of us have a right to that water. Now, some vendors are taking the groundwater, which is a private good, and selling it for, for their own profit as a commercial venture. Now, that is illegal.
hmm
You cannot sell groundwater commercially. There was a Madras High Court ruling. It was not, I think it was last year or the year before, which said groundwater is a public good. You cannot sell it for commercial purpose, purposes. If they're going to sell it, then there has to be a license they have to take. Now, in the in the news report, I think it is in Deccan Herald, it reported that, okay, only fifty-eight or so tankers have reg- are registered with, with the government. There are three thousand five hundred or so more, uh, other, other tankers or suppliers. They're all selling. Um, so there, there is both. I think all of this has to be understood in context bef- before we say, is it required or not required? Uh, right? Is this the right thing to do? But one thing is clearly illegal. You cannot sell groundwater for commercial purpose. So in that regards, the government taking over and making sure it is available to people is in a way correct. But however, that is because the government itself has not <laughs> provided water.
Really
So they're, they're, they're also equally responsible for making the situation happen.
Really ಇನ್ನೊಂದ್ ಕಡೆ ನಾವು ನೋಡೋದಾದ್ರೆ ಮೇಡಮ್, ಬೆಂಗಳೂರಿನ ಒಂದಿಷ್ಟು ಏರಿಯಾಗಳಲ್ಲಿ ಈಗಾಗಲೇ ವಾಟರ್ ಸಪ್ಲೈ ಅನ್ನುವಂಥದ್ದು ಸ್ಟಾಪ್ ಆಗ್ಬಿಟ್ಟಿದೆ ಲಿಟ್ರಲಿ. ಸೊ ನನ್ನ ಹತ್ರ ಒಂದಿಷ್ಟು ಏರಿಯಾಗಳ ಲಿಸ್ಟ್ ಇದೆ, ಅಲ್ಲಿಂದ ಕಂಪ್ಲೇಂಟ್ಗಳು ಕೂಡ ಇದಾವೆ. ಆರ್ ಆರ್ ನಗರ ಇರ್ಬೋದು, ಕೆಂಗೇರಿ ಇರ್ಬೋದು, ಪೀಣ್ಯ, ತಣಿಸಂದ್ರ, ಸಿದ್ಧಾರ್ಥ ನಗರ, ದಾಸರಳ್ಳಿ, ಮಂಜುನಾಥ್ ನಗರ, ಮಹಾಲಕ್ಷ್ಮಿ ನಗರ, ಬಾಗಲಕುಂಟೆ, ಎಕ್ಸೆಟ್ರಾ ಎಕ್ಸೆಟ್ರಾ. ಇಲ್ಲೆಲ್ಲ ಕಡೆ ಏನಾಗಿದೆ ಅಂತಂದ್ರೆ ಒಂದು ಹಂತಕ್ಕೆ ವಾಟರ್ ಸಪ್ಲೈ ಅನ್ನುವಂಥದ್ದೇ ಸ್ಟಾಪ್ ಆಗ್ಬಿಟ್ಟಿದೆ. ಬರೀ ಒನ್ ಅವರ್ ಎರಡು ಅವರ್ ವಾಟರ್ ಬರುವಂತದ್ದು, ಈ ರೀತಿಯಾದಂತ ಒಂದಿಷ್ಟು ಸಮಸ್ಯೆಗಳು ಅಲ್ಲಿ ಈಗ ತಲೆದೋರಿರುವಂತದ್ದು. ಸೊ ಈಗ ನಾವು ಒಂದು ಏನು ಈ ಬಗ್ಗೆ ಮಾತಾಡೋದಾದ್ರೆ ವಾಟರ್ ಸಪ್ಲೈ ಅನ್ನ ಸ್ಟಾಪ್ ಮಾಡುವಂತದ್ದು ಈ ನೀರಿನ ಅಭಾವನ್ನ ಹೋಗ್ಲಾಡ್ಸಕ್ಕಿರುವಂತ ಒಂದು solution.
Zibi.
Oh, uh, I, I don't think you can supply, <laughs> you can stop supply of water, no? I mean, people need water.
ಹಾ.
Uh, this is drinking water that we are talking about.
Yes.
You cannot supply.
Hmm.
What are the, rather than, instead of stopping supply of water, what are the other things? Have you looked at all the other things that you can do? Now, for example, there is, there is availability of S T P water in Bangalore.
Hmm.
Now, instead of using drinking water for construction, can, can they be asked to use S T P water, right? Or stop construction in de- construction completely, because it uses a lot of lot of water. In Delhi, that is what they did. They stopped construction activity for two months.
hmm.
Will Bangalore take such decisions so that people don't go without drinking water? Why are people always penalized?
ಹಾ, ಇಲ್ಲೊಂದು ಒಂದ್ ವಿಷಯ ನಾನು ಇಲ್ಲಿ ಹೇಳೋಕೆ ಬಯಸ್ತೇನೆ.
ಹೇಳಿ. ಹ್ಮ್. ಹ್ಮ್.
B W S S B ಇದು ಆಕ್ಚುಲಿ ಮೂಲಭೂತ ಕರ್ತವ್ಯ ಎಲ್ರಿಗೂ ನೀರ್ ಸರಬರಾಜು ಮಾಡೋದು. ಸೊ ನೀವ್ ಹೇಳ್ತಾ ಇರೋ ಏರಿಯಾಗಳಲ್ಲಿ ನೀರೇ ಕೊಡ್ತಾ ಇಲ್ಲ ಅಂತಂದ್ರೆ ಆ
ಹ್ಮ್. ಅಂದ್ರೆ ಕಂಪ್ಲೇಂಟ್ಸ್ ಇದಾವೆ, ಅದು ಸತ್ಯನೋ ಸುಳ್ಳು. ಈಗ ಅಲ್ಲಿ ಬಿಬಿಎಂಪಿ ಅವ್ರು ಹೇಳ್ತಿದ್ದಾರೆ ಕೊಡ್ತಿದೀವಿ ಅಂತ, ಜನ ಹೇಳ್ತಿದ್ದಾರೆ ಬರ್ತಾ ಇಲ್ಲ ಅಂತ.
ಹಾ ಹಾ so actually B W S S B ಇದು ಸಿಟಿಸನ್ ಚಾರ್ಟರ್ ನಲ್ಲಿ ಹೇಳುತ್ತೆ, ನಿಮಗೆ ಕೊಡ್ಬೇಕಾಗಿರೋಷ್ಟು ನೀರು ನಿಮ್ಗೆ ಸಿಗದೆ ಹೋದ್ರೆ, ನಿಮ್ಮ ಮೀಟರು ಹಾಕೊಂಡಿರ್ಬೋದು, ಬಟ್ ಮಿನಿಮಮ್ ವಾಟರ್ ಸಪ್ಲೈ ಬರ್ದೇ ಹೋದ್ರೆ ಜನ ಬೇಡ್ಕೊಂಡು B W S S B ಇಂದ ಫ್ರೀ ವಾಟರ್ ಟ್ಯಾಂಕರ್ ತರಿಸ್ಬೇಕು, ತರಿಸ್ಬಹುದು.
ಹ್ಮ್.
ಯಾಕೆಂದ್ರೆ ನೀರು ಒಂದು ಮೂಲಭೂತ ಹಕ್ಕು, ಯಾರನ್ನು ನಾವು ನೀರಿಲ್ದಿರ ಸಾಯೋಕೆ ಬಿಡೋಕೆ ಸಾಧ್ಯ ಇಲ್ಲ. So B W S S B citizen charter ಅಲ್ಲೇ ಆಗಿದೆ, ನೀರಿನ ಹಕ್ಕು ಅವರು ಕಾಪಾಡ್ಲೇಬೇಕು. ಪೈಪಲ್ಲಿ ನೀರ್ ಬಂದಿಲ್ದೆ ಹೋದ್ರೆ ಅವರೇ ಫ್ರೀ ಟ್ಯಾಂಕರ್ ವಾಟರ್ ಕಳಿಸ್ಬೇಕು ಅಂತ. ಸೊ ಜನರಿಗೆ ಇದು ಗೊತ್ತಿಲ್ಲದೆ ಹೋದ್ರೆ ಅವರು ಓ ನೀರ್ ಬರ್ಲಿಲ್ಲ ಅಂತ ಅಂದ್ಬಿಟ್ಟು ಪ್ರೈವೇಟ್ ವಾಟರ್ ಟ್ಯಾಂಕರ್ ಹತ್ರ ಹೋಗ್ತಾರೆ.
ಹ್ಮ್.
ಮತ್ತೆ ಅದಕ್ಕೆ ಒಂದು ಒಂದ್ ಪಾಟ್ ಆಫ್ ವಾಟರ್ಗೆ ಐದು ರೂಪಾಯಿ ಕೊಡ್ತಾರೆ. ನಾವು ಸಂಪು ಟ್ಯಾ ಓವರ್ ಹೆಡ್ ಟ್ಯಾಂಕು ಎಲ್ಲ ಇರೋರು ಯಾವಾಗ ನೀರ್ ಬರುತ್ತೋ ಅದನ್ನ ಶೇಖರಣೆ ಮಾಡ್ಕೊಂಡ್ಬಿಡ್ತೀವಿ.
ಹ್ಮ್.
ನಾವು ಮೇ ಬಿ ಒನ್ ತೌಸಂಡ್ ಲೀಟರ್ಗೆ ಎಂಟು ರೂಪಾಯಿ ಕೊಡ್ತಾ ಇರ್ಬೋದು. ಬಟ್ ಪಾಪ ಬಡವರು ಐದ್ ರೂಪಾಯಿ ಒಂದ್ ಪಾಟ್ ಪಾಟ್ ಆಫ್ ವಾಟರ್ಗೆ ಕೊಟ್ಟು ತಗೊಂತಾ ಇರ್ತಾರೆ.
ಹ್ಮ್.
ಸೊ ಇದೆಲ್ಲ ಒಂಥರ ನಮ್ಮ ಪ್ಲಾನಿಂಗ್ ಯೋಜನೆ ರೂಪಿಸೋದ್ರಲ್ಲೇನೆ ನಾವು ಎಡವಟ್ಟು ಮಾಡ್ಕೊಂಡಿರೋದು.
ಹ್ಮ್.
ಒಂದ್ ಕಡೆ ಜನರನ್ನ ಬ ಬರಮಾಡ್ಕೊಂತಾ ಇರೋದು. ಇವಾಗ ಲೇಟೆಸ್ಟ್ ಆಗಿ ಬಡ್ಜೆಟ್ ಅಲ್ಲಿ ಫ್ಲೋರ್ ಏರಿಯಾ ರೇಷಿಯೋ ಅದನ್ನೇ ಇನ್ಕ್ರೀಸ್ ಮಾಡಿ ನೀವು ಹೆಚ್ಚು ಹೆಚ್ಚು ಮಹಡಿಗಳನ್ನ ಕಟ್ಕೋಬಹುದು ಅಂತ ಬಿಲ್ಡರ್ಗಳಿಗೆ ಒಂದು ಇನ್ಸೆಂಟಿವ್ ಕೊಡ್ತಾ ಇದ್ದಾರೆ. ಆ ಬಿಲ್ಡರ್ಗಳು ಅದನ್ನ ಕೇಳಿರ್ಬೋದು ಬಡ್ಜೆಟ್ ಅಲ್ಲಿ ಹಂಗ್ ಕೊಡಿ ಅಂತ. ಬಟ್ ನಾವು ಸುಸ್ಥಿರತೆ ಬಗ್ಗೆ ಯೋಚನೆನೇ ಮಾಡಿಲ್ಲ ಅದನ್ನ ಅಲೌ ಮಾಡುವಾಗ. ಸೊ ಎಫ್ ಎ ಆರ್ ನ ಇವಾಗ ಇನ್ಕ್ರೀಸ್ ಮಾಡಿರೋದು ಅದು ಕಾನೂನಿಗೆ ಮೀರಿ ನೀವಿಷ್ಟು ಫ್ಲೋರ್ ಕಟ್ಕೊಬಹುದು ಅಂತ ಕಾನೂನಲ್ಲಿರುವಾಗ ಅದನ್ನ ಮೀರಿ ನೀವು ಕಟ್ಕೋಬಹುದು ಅಂತ ಹೇಳೋದು ನಾವು ಲಾಲೆಸ್ನೆಸ್ ನ ಎನ್ಕರೇಜ್ ಮಾಡ್ದಂಗ ಆಗುತ್ತೆ. ಆ ರೂಲ್ ಆಫ್ ಲಾನೇ ನಾವು ಬಿಟ್ಬಿಡ್ತಾ ಇರೋ ರೀತಿನಲ್ಲಿ ಆರ್ಬಿಟ್ರರಿ ಡಿಸಿಷನ್ಗಳು ಬರ್ತಾ ಇದೆ.
ಹ್ಮ್.
ಅದೂನು ಯಾವಾಗ ಅಂದ್ರೆ ನಮ್ ಕೌನ್ಸಿಲ್ದು ಎಲೆಕ್ಷನ್ನೇ ಆಗಿಲ್ಲ. ಹ್ಮ್ ಇವಾಗ ನಾಲ್ಕು ವರ್ಷ ಆಗ್ತಾ ಇದೆ.
ಹ್ಮ್
ಸೊ ನಾಲ್ಕು ವರ್ಷ
ಜನಕ್ ಮರ್ತೋಗಿದೆ ಬಿಬಿಎಂಪಿ ಎಲೆಕ್ಷನ್ ಅನ್ನುವಂಥದ್ದು ಒಂದು ಆಗತ್ತೆ ಅನ್ನೋದೇ ಜನ ಮರ್ತು ಬಿಟ್ಟಿದ್ದಾರೆ.
ಯಾ, ಸೊ ಅಫಿಷಿಯಲ್ಸ್ ಏನೇನೆ ಈ ತರ ಎಲ್ಲ ಆರ್ಬಿಟ್ರರಿ ಡಿಸಿಷನ್ಸ್ ತಗೊಂಡು, actually third tier of government ಇರಬೇಕು, ಮೂರನೇ ಹಂತದ ಸರ್ಕಾರ ಅದು ಸಂವಿಧಾನಿಕವಾಗಿ ಇರ್ಲೇಬೇಕಾದ ಟಿಯರ್ ಆಫ್ ಗವರ್ಮೆಂಟೇ ಇಲ್ಲ ನಮ್ಗೆ.
ಹ್ಮ್
ಸೊ ಇದು ಸಂವಿಧಾನದ್ದೇ ಒಂದು ಉಲ್ಲಂಘನೆ ಕೂಡ ಆಗ್ತಾ ಇದೆ. ಆ ಮಟ್ ಆ ಸ್ಥಿತಿನಲ್ಲಿ ಯಾರೋ ಅಫಿಷಿಯಲ್ಸ್ ಈ ತರ ಡಿಸಿಷನ್ಸ್ ತಗೊಂತಾ ಇರೋದು ತುಂಬಾ ತುಂಬಾ ಅಪೋಸ್ ಮಾಡ್ಬೇಕು ನಾವು.
ನಿಜವಾಗ್ಲು. ಇನ್ನು ಕೊನೆದಾಗಿ ಕಾತ್ಯಾಯಿನಿ ಮೇಡಮ್ ಅವರೇ, ಕೊನೆ ಪ್ರಶ್ನೆ ನಂದು. ಈಗ ಒಂದ್ ಕಡೆಯಿಂದ ನಮ್ಮಲ್ಲಿ ಬರ ಬರ, ಕುಡಿಯಕ್ ನೀರಿಲ್ಲ, ಯಾವ್ದಕ್ಕೂ ನೀರ್ ಸಿಗ್ತಲ್ಲ ಅನ್ನುವಂಥ ಸ್ಥಿತಿ ಒಂದ್ ಕಡೆ. ಕೇವಲ ಬೆಂಗಳೂರು ಅಂತಲ್ಲ, ರಾಜ್ಯದ ಹಲವಾರು ಪ್ರದೇಶಗಳ ಕತೆ ಇದೆ. ಕಾವೇರಿ ಒಡ್ಲು ನಾವು ಮಡಿಕೇರಿಗೆ ಹೋಗಿ ನೋಡಿದ್ರೆ ಮೊನ್ನೆ ಮಾತ್ರ ನಾವೇ ಸುದ್ದಿ ಮಾಡಿದೀವಿ, ಅಲ್ಲೂ ಕೂಡ ನೀರಿಲ್ಲ ಈಗ್ಲೇ. ಇನ್ನು ಬೇಸಿಗೆ ಕತೆ ಏನು? ಈ ರೀತಿಯಾಗಿ ಒಂದಿಷ್ಟು ಸಮಸ್ಯೆಗಳು ಜನರು ಸಮಸ್ಯೆಗಳಲ್ಲಿ ಇದ್ದಾರೆ. ಇದ್ರ ನಡುವೆ ನಮ್ಮಲ್ಲಿರುವಂತ ನೀರನ್ನ ತಮಿಳುನಾಡಿಗೆ ಹರಿಸ್ತಾನೆ ಇದೀವಿ, ಪಕ್ಕದ ರಾಜ್ಯಕ್ಕೆ ಹೋಗ್ತಾನೆ ಇದೆ. ಸೊ ಅದು ಕೂಡ ಎಲ್ಲೋ ಒಂದ್ ಕಡೆ ಇಲ್ಲಿ ನಮ್ಮಲ್ಲಿ ನೀರಿನ ಅಭಾವವನ್ನ ಸೃಷ್ಟಿ ಮಾಡ್ತಾ, ಇದು ಒಂದ್ ಪ್ರಶ್ನೆ.
ಆ ತಮಿಳ್ನಾಡುಗೆ ನಾವು ನೀರ್ ಕೊಡ್ಲೇಬೇಕಾಗಿದೆ. ಅದು ಟ್ರೈಬ್ಯುನಲ್ದು ಜಡ್ಜ್ಮೆಂಟ್ ಪ್ರಕಾರ ನಾವು ಅದನ್ನ ನಿಲ್ಸೋದಿಕ್ ಆಗೋದಿಲ್ಲ.
ಹ್ಮ್ ಹ್ಮ್
ಮಿನಿಮಮ್ ಅಮೌಂಟ್ ನಾವ್ ಎಷ್ಟು ಕೊಡ್ಬೇಕೋ ಅದು ಕೊಡ್ಲೇಬೇಕು. ಬಟ್ ನಾವು ಕೊಡಗ್ನಲ್ಲಿ ನಾವು ಕಡ್ ಕಾಡ್ನೆಲ್ಲ ಕತ್ತರಿಸ್ಬಿಟ್ಟು ಲ್ಯಾಂಡ್ ಸ್ಲೈಡ್ಗಳನ್ನ ಮಾಡ್ಕೊಂಡು ಅಲ್ಲಿ ನೀರಿನ ಅಭಾವ ನಾವು ತಂದ್ಕೊಂಡಿದ್ರೆ ಅದ್ ನಮ್ ತಪ್ಪು.
ಹ್ಮ್ ಹ್ಮ್
ಅದಕ್ಕೆ ತಮಿಳ್ನಾಡುನವ್ರನ್ನ ನಾವು ಬ್ಲೇಮ್ ಮಾಡಕ್ ಆಗಲ್ಲ.
ಹ್ಮ್
Because ಕೊಡಗ್ನಲ್ಲಿ it's a big ಇದು ತುಂಬಾ ತೊಂದರೆ ಆಗ್ತಾ ಇದೆ ಕೊಡಗಿನಲ್ಲಿ ಕಾಡುಗಳನ್ನೆಲ್ಲ ಕಟ್ ಮಾಡ್ತಾ ಇರೋದು. ಒಂದ್ ಕಡೆ ನಾವು ಗ್ರೋತ್ಗೆ ಬರೀ ಎಂಫಸಿಸ್ ಕೊಟ್ಕೊಂಡು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅನ್ನೋ ಹೆಸರಿನಲ್ಲಿ ಕಾಡುಗಳನ್ನೆಲ್ಲ ಕಡಿತಾ ಇರೋದು, ಮತ್ತೆ ಇವಾಗ ರೈಲ್ವೆ ಲೈನ್ ಕೂಡ ನಾವು ಮಾಡ್ತೀವಿ ವೆಸ್ಟರ್ನ್ ಘಾಟ್ಸ್ ಒಳಗೆ ಅಂತ ಹೋಗಿ ಹೇಳೋದು, ಅದರಿಂದಾನೇ ಇದೆಲ್ಲ ದೊಡ್ಡ ಮಟ್ಟದಲ್ಲಿ ಪ್ರಾಬ್ಲಮ್ ಆಗ್ತಾ ಇರೋದು, ಕ್ಲೈಮೇಟ್ ಪ್ರಾಬ್ಲಮ್ ಆಗ್ತಾ ಇರೋದು, ಮತ್ತೆ ಅಭಾವ ಆಗ್ತಾ ಇರೋದು ನೀರಿಂದು.
ಹ್ಮ್
ನಾವು ಸುಸ್ಥಿರತೆ ಬಗ್ಗೆ ನಾವು ಆದಷ್ಟು ಹೆಚ್ಚು ಗಮನ ಕೊಡದೆ ಹೋದ್ರೆ ಎಲ್ಲೂ ನೀರು ಇರೋದಿಲ್ಲ ಇನ್ಮೇಲೆ. ಅದಕ್ಕೋಸ್ಕರ ನಾನು ಒಂದು ವಿಷಯ ಹೇಳೋಕ್ ಇಷ್ಟಪಡ್ತೀನಿ. ಇವಾಗ ಬೆಂಗಳೂರಿನ ಸಮಸ್ಯೆಗೆ ಆಕ್ಚುಲಿ ಚಿಂದಿ ಚಿಂದಿಯಾಗಿ ನೀರನ್ನ ನಾವು ಮ್ಯಾನೇಜ್ ಮಾಡ್ತಾ ಇದ್ದೀವಿ.
ಹ್ಮ್
ಅಂದ್ರೆ B B B W S S B ಮನೆಗಳಿಗೆ ನೀರ್ ಸಪ್ಲೈ ಮಾಡೋದು ಮತ್ತು ಸುವೇರೇಜ್ ಮಾಡೋದು ಅವ್ರು ಮಾಡ್ತಾ ಇದ್ದಾರೆ. ರೇನ್ ವಾಟರ್ನ, ಮಳೆ ನೀರ್ನ ಮ್ಯಾನೇಜ್ಮೆಂಟ್ ಬಿ ಬಿ ಎಂ ಪಿ ಮಾಡ್ತಾ ಇದೆ.
ಹ್ಮ್
ಗ್ರೌಂಡ್ ವಾಟರ್ನ ಗ್ರೌಂಡ್ ವಾಟರ್ ಬೋರ್ಡ್ನವರು ನೋಡ್ಕೊಂತಿದ್ದಾರೆ, ಮತ್ತೆ ಲೇಕ್ಸ್ ನ ಇನ್ಯಾರೋ ನೋಡ್ಕೊಂತಾ ಇದ್ದಾರೆ.
ಹ್ಮ್
ಸೊ ಒಂದು ಸಮಗ್ರ ಪಾಲಿಸಿ ನಾವು ಮಾಡೋಕ್ ಸಾಧ್ಯ ಆಗ್ತಾ ಇಲ್ಲ, ಚಿಂದಿ ಚಿಂದಿಯಾಗಿ ನೀರಿನ ವಿಷಯ ಎಲ್ರು ನೋಡ್ಕೊಂತಾ ಇರೋದ್ರಿಂದ. ಸೊ ನಾನು ಹೇಳೋದು ಒಂದು ಸಮಗ್ರವಾದಂತ ಒಂದು ಅಥಾರಿಟಿ, ಒಂದು ಇಂಟಿಗ್ರೇಟೆಡ್ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಅಂತೀವಿ, ಅದನ್ನ ನಾವು ಸೃಷ್ಟಿ ಮಾಡಬೇಕಾಗಿದೆ. ಸೊ ಈ ಆಲ್ these ಬಾಡೀಸ್ನ B W S S B, ground water board ಎಲ್ಲರೂ ಒಟ್ಟಿಗೆ ಸೇರಿ ಈ ನೀರಿನ ಸಮಸ್ಯೆ ಬಗ್ಗೆ ಒಂದು ಕಾಂಪ್ರಿಹೆನ್ಸಿವ್ ಆಗಿ ಇಂಟಗ್ರೇಟೆಡ್ ಪ್ಲಾನ್ ಮಾಡಬೇಕು. ಸೊ ಒಬ್ಬೊಬ್ರು ಒಂದು ಚಿಂದಿ ಚಿಂದಿಯಾಗಿ ಈ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅದು ತುಂಬಾ ಮುಖ್ಯ ಅಂತ ಅನ್ಸುತ್ತೆ.
ಹ್ಮ್
ನಾವು ಹೇಗೆ ಟ್ರಾಫಿಕ್ ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ Bangalore Metropolitan Land Transport Authority ಅಂತ ಮಾಡಿದೀವಿ. ಎಲ್ಲಾ ವಿಧವಾದ ವೆಹಿಕಲ್ಸು, ರೋಡು ಎಲ್ಲಾನು ಒಂದೇ ರೀತಿ ನಾವು ಸಮಗ್ರವಾಗಿ ಕಾಣೋದಕ್ಕೋಸ್ಕರ ಟ್ರಾ ಟ್ರಾಫಿಕ್ ಪ್ರಾಬ್ಲಮ್ನ ಹಾಗೆ ಮಾಡಿದೀವಲ್ಲ, ಹಾಗೆ ವಾಟರ್ಗೂ ಕೂಡ ನಾವು ಮಾಡಬೇಕು. ಅದನ್ನ ಜೊತೆಗೆ ನಾವು ತುಂಬಾ ಮುಖ್ಯವಾಗಿ ಆ ಬೆಂಗಳೂರ್ದು ವಾಟರ್ ಕೆಪಾಸಿಟಿನ ನೋಡ್ಕೊಂಡು ಜನರನ್ನ ಕರ್ಕೊಂಡ್ ಬರ್ಬೇಕು ಬೆಂಗಳೂರಿಗೆ. ಆಕ್ಚುಲಿ ನಾವು ಒಂದು ತಡೆ ಹಾಕ್ಬೇಕು, ಮುಂದಕ್ಕೆ ನಮ್ಮ ಪಾಪ್ಯುಲೇಷನ್ನ ನಾವು ಇನ್ಕ್ರೀಸ್ ಮಾಡಲ್ಲ, ಯಾಕೆಂದ್ರೆ ಅಷ್ಟ್ ಎಷ್ಟ್ ಜನಕ್ಕೆ ನಾವು ನೀರ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದಷ್ಟು ಹೂಡಿಕೆನ ಬೇರೆ ನಗರಗಳಿಗೆ ಹಂಚೋ ರೀತಿನಲ್ಲಿ ನಾವು ಪ್ಲಾನ್ ಮಾಡ್ಬೇಕಾಗಿದೆ. ಸೊ ತಮಿಳ್ನಾಡುನಲ್ಲಿ ಅದೇ ಅದೇ ರೀತಿ ಅವರು ಬರೀ ಚೆನ್ನೈನ ಡೆವಲಪ್ ಮಾಡ್ಕೊಂಡಿಲ್ಲ, ಅವರು ಕೊಯಂಬತ್ತೂರು, ಆ ಊರು ಈ ಊರು ಎಲ್ಲಾನು ಸಮಗ್ರವಾಗಿ ಅವರು ಡೆವಲಪ್ ಮಾಡ್ತಾ ಇದ್ದಾರೆ. ಹಾಗೇನೆ ನಾವು ಕೂಡ ಈ ಬೇರೆ ನಗರಗಳನ್ನ ಹೂಡಿಕೆ ಮಾಡಿ ಅಲ್ಲಿ ಜನ ಎಂಪ್ಲಾಯ್ಮೆಂಟ್ ಪಡ್ಕೊಳ್ಳೋ ರೀತಿನಲ್ಲಿ ನಾವು ಮಾಡ್ಬೇಕಾಗಿದೆ. ಸೊ ಇವು long term issues. But short term ನಲ್ಲಿ ನಾವು ಇಲ್ಲಿ ಬೀಳೋ ಮಳೆನ ನಾವು ಹೇಗೆ ಸಮ್ ಇಂಗಿಸ್ಕೊಂಡು ಲೇಕ್ಗಳನ್ನ ಎನ್ಕ್ರೋಚ್ಮೆಂಟ್ಗಳು ತೆಗೆದು ನಾವು ಇಲ್ಲಿ ಬೀಳೋ ನೀರ್ನೇ ನಾವು ಮತ್ತೆ ಬಳಕೆ ಮಾಡೋ ರೀತಿನಲ್ಲಿ ಪ್ಲಾನ್ ಮಾಡ್ಬೇಕು. ಮೇಕೆದಾಟಿಂದಲೋ ಎತ್ತಿನೊಳೆಯಿಂದಲೋ ನಾವು ನೀರ್ ತರ್ತೀವಿ ಅನ್ನೋ ಗ್ರ್ಯಾಂಡಿಯೋಸ್ ಪ್ಲಾನ್ಗಳನ್ನ ನಾವು ಬಿಡ್ಬೇಕು. Because ಅದನ್ನ ಮಾಡೋದಕ್ಕೆ ಹತ್ತಾರು ವರ್ಷ ಆಗ್ಬೋದು, ಅದು not economical also.
ಹ್ಮ್
So ಅದಕ್ಕೆ ಬದಲಾಗಿ ಇಲ್ಲಿ ಬೀಳೋ ನೀರ್ನ ಎಷ್ಟೋ ಎಕ್ಸ್ಪರ್ಟ್ಸ್ ಕೂಡ ಹೇಳಿದ್ದಾರೆ, ಇಲ್ಲೇ ಬೀಳೋ ನೀರ್ನ ನಾವು ಮರುಬಳಕೆ ಇಲ್ಲೇ ಮಾಡ್ಕೊಳ್ಳೋದನ್ನ ಕಲ್ತ್ಕೊಂಡ್ರೆ ಏಯ್ಟಿ ಪರ್ಸೆಂಟ್ ವಾಟರ್ ಇಲ್ಲೇ ಬರುತ್ತೆ, ಅಷ್ಟ್ರ ಅಷ್ಟ್ರಲ್ಲೇ ನಾವು ಜೀವನ ಮಾಡ್ಬೋದು, ಎಲ್ರಿಗೂ ನೀರ್ ಕೊಡ್ಬೋದು ಅನ್ನೋದು ಕೂಡ ಎಷ್ಟೋ ಸೈಂಟಿಫಿಕ್ ಸ್ಟಡೀಸ್ ಹೇಳ್ತಾ ಇದೆ. ಸೊ ಆ ರೀತಿ ನಾವು ಪ್ಲಾನ್ ಮಾಡ್ಕೋಬೇಕು short term and long term ನಲ್ಲಿ ಅಂತ ನಂಗೆ ಅನ್ಸುತ್ತೆ.
ಹ್ಮ್ hmm ಎಸ್, ಧನ್ಯವಾದ ಮೇಡಮ್. ಇಬ್ರು ಕೂಡ ಇಷ್ಟೊತ್ತು ನಮ್ ಜೊತೆ ಚರ್ಚೆಯಲ್ಲಿ ಭಾಗಿಯಾದ್ರಿ, ಹಲವಾರು ವಿಷಯಗಳನ್ನ ಹಂಚ್ಕೊಂಡ್ರಿ. ನೀರಿನ ಬಳಕೆಯನ್ನ, ಸದ್ಬಳಕೆಯನ್ನ ಹೇಗ್ ಮಾಡ್ಕೋಬಹುದು, ಇರೋ ನೀರನ್ನ ಹೇಗ್ ಬಳಸ್ಕೋಬಹುದು, ಅಥವಾ ಈಗ ಉಂಟಾಗಿರುವಂತಹ ನೀರಿನ ಅಭಾವಕ್ಕೆ ಕಾರಣಗಳೇನು, ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದ.
Thank you.
Thank you.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.